ಎಲ್ಲರಿಗೂ ನಮಸ್ಕಾರ. ಇದು ನನ್ನ ಮೊದಲನೇ cinema. Prakash sir and Ashwini ma'am ಅವರು ನನಗೆ ಮೊದಲನೇ ಸೀರಿಯಲ್ ಸತ ಅವರೇ ನನ್ನ ಲಾಂಚ್ ಮಾಡಿದ್ದು ನಿನಗಾಗಿ ಸೀರಿಯಲಲ್ಲಿ ವಜ್ರೇಶ್ವರಿ ಪಾತ್ರದಲ್ಲಿ. So this is very special for me. ಪಾತ್ರದ ಬಗ್ಗೆ ನಾನು ಹೇಳಲ್ಲ, but it's a very interesting ಪಾತ್ರ ನನಗೆ. ನನ್ನ ಮೊದಲನೇ ಪಾತ್ರ, it'll be very very special for me forever. Really looking forward. ಎಲ್ಲನೂ ಇಲ್ಲಿ ನೋಡ್ತಾ ಇದ್ರೆ ಎಕ್ಸೈಟ್ ಆಗ್ತದೆ. I am looking forward to watch Devil, and of course ಎಲ್ಲ ಕರ್ನಾಟಕದ ಜನತೆ ವೇಟ್ ಮಾಡ್ತಾ ಇದೆ. ಹಾಗೆ ನಾವು ಡೆವಿಲ್ ನೋಡೋದಕ್ಕೆ ಕಾಯ್ತಾ ಇದ್ದೀವಿ.
Thank you, thank you so much Sona ma'am. Yuvraj ಅವರೇ, ಪ್ರತಿಯೊಬ್ಬರಿಗೂ ತಮ್ಮ ಮೊದಲನೇ ಸಿನಿಮಾ ಇಂಟ್ರೊಡ್ಯೂಸ್ ಯಾವ್ದ್ರಲ್ಲಿ ಆಗ್ತೀವಿ ಅನ್ನೋ ಆಸೆ, ಕುತೂಹಲ ಎಲ್ಲವೂ ಇರುತ್ತೆ. The devil ಮೂಲಕ ಒಂದು ಭರ್ಜರಿ ಓಪನಿಂಗ್ ನಿಮಗೆ ಸಿಗ್ತಾ ಇದೆ. So we are introducing Yuvraj. Heartly welcome ನಮ್ಮ ಕನ್ನಡ ಚಿತ್ರರಂಗಕ್ಕೆ ಯುವರಾಜ್ ಅವರೇ. ನಿಮ್ಮ ಪಾತ್ರದ ಬಗ್ಗೆ ಅಥವಾ ಡೆವಿಲ್ ಸಿನಿಮಾ ಬಗ್ಗೆ?
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ತುಂಬ ಚಿಕ್ಕವನು, ಆದ್ರಿಂದ ಕೆಲವೇ ಕೆಲವು ಪದಗಳಲ್ಲಿ ಮಾತು ಮುಗಿಸ್ಬಿಡ್ತೀನಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಡಿಸೆಂಬರ್ 11ನೇ ತಾರೀಕಿಗೆ the devil ಬರ್ತಿದೆ. ನಾವೆಲ್ಲ ಸೇರಿ ಡೆವಿಲ್ ಲೆವೆಲ್ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡೋಗೋಣ ಅಂತ ಕೇಳ್ಕೊತೀನಿ. ಹಾಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಮುಖ್ಯವಾಗಿ ಒಬ್ಬರಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಅವರು ಬೇರೆ ಯಾರೂ ಅಲ್ಲ, ನಮ್ಮೆಲ್ಲರ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಅವರು. ಅವರು ನನ್ನನ್ನು ಈ ಸಿನಿಮಾದಲ್ಲಿ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಹಾಗೆ ಒಂದು ಪಾತ್ರ ಕೂಡ ಕೊಟ್ಟಿದ್ದಾರೆ. ಸೊ ಅವ್ರಿಗಾಗಿ ತುಂಬಾ ತುಂಬಾ thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಹಾಗೆ ಪ್ರಕಾಶ್ ಸರ್ಗೂ ತುಂಬಾ thank you sir. ನನ್ನಲ್ಲಿ ಆ ಒಂದು ಆಸಕ್ತಿನ ನೋಡಿ ನೀವು ನನಗೊಂದು ಅವಕಾಶ ಕೊಟ್ರಿ. ತುಂಬಾ thank you sir, thank you so much. And Ashwini ma'am also thank you, thank you, thank you so much ma'am for everything and for all opportunities you given me. And ಅಷ್ಟೇ, ಮತ್ತೊಮ್ಮೆ ಹೇಳ್ತೀನಿ, ಅದೇ ಡಿಸೆಂಬರ್ 11ಗೆ ಡೆವಿಲ್ ಬರ್ತಿದೆ. Thank you so much, thank you, thank you.
Thank you, thank you so much Yuvraj ಅವರು. ನೀವು ಹೇಳಿರೋ ಹಾಗೆ ಡೆವಿಲ್ನ ಇನ್ನೂ ಹೈ ಲೆವೆಲ್ ಅಲ್ಲಿ ನಾವು ನೋಡೋಣ. huli karthik ಅವರೇ, ನಿಮ್ಮ ಹಾಸ್ಯದ ಮೂಲಕ, ನಗೆ ಚಟಾಕಿಯ ಮೂಲಕ ನಮ್ಮೆಲ್ಲರಿಗೂ ಚಿರಪರಿಚಿತರು ನೀವು. ಇದೀಗ ದ ಡೆವಿಲ್ನಲ್ಲಿ ನಿಮ್ಗೆ ಎಷ್ಟು ಖುಷಿ ಆಯ್ತು the devil ಜೊತೆಗೆ ಕೆಲಸ ಮಾಡಿದ್ದಕ್ಕೆ?
ಎಲ್ರಿಗೂ ನಮಸ್ಕಾರ. ಪ್ರಕಾಶ್ ಸರ್, ನಿಮ್ಗೆ ಸ್ಪೆಷಲ್ thanks. Mostly ಈ ಬಾಡಿಲಿ ಯಾವುದನ್ನ ತೆಗೆದುಕೊಟ್ರು ನನಗೆ ನಿಮ್ಮ ಋಣ ತೀರ್ಸಕ್ಕಾಗಲ್ಲ ಅನ್ಸುತ್ತೆ. ಸೊ ಅಷ್ಟು ದೊಡ್ಡ ಅವಕಾಶ ಕೊಟ್ಟಿದ್ದೀರಾ. ನಾನು ಯಾವಾಗಲೂ ಅನ್ಕೊಂತಾ ಇರ್ತೀನಿ, ದರ್ಶನ್ ಸರ್ ಸಿನಿಮಾ ನೋಡೋಕ್ಕೆ ಕಷ್ಟಪಡ್ತಾ ಇದ್ದವನು ನಾನು. ಇವತ್ತು ಆ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿ ಇಷ್ಟು ದೊಡ್ಡ ಪ್ರಮೋಷನ್ ನನಗೆ ಅಳುವಿಲ್ಲ ಅಂತಂದ್ರೆ, ಇಷ್ಟು ದೊಡ್ಡವ್ರ ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೂ ಅವಕಾಶ ಸಿಕ್ಕಿದೆಯಲ್ಲ, ಮೋಸ್ಟ್ಲಿ ನನ್ನ ಕೆಲಸ ನಾನು ಕರೆಕ್ಟಾಗಿ ಮಾಡ್ಕೊಂಡ್ ಬಂದಿದ್ದೀನಿ ಇಲ್ಲಿ ತನಕ ಅನ್ಸುತ್ತೆ. ಸಾರಿ, thank you sir. ಇಷ್ಟು ದೊಡ್ಡ ಅವಕಾಶ ಮತ್ತೆ ನನ್ನ ಲೈಫಲ್ಲಿ ಯಾವತ್ತು ಸಿಗುತ್ತೋ ನಂಗೆ ಗೊತ್ತಿಲ್ಲ, ಅಷ್ಟು ದೊಡ್ಡ ಅವಕಾಶ ಸಿಕ್ಕಿದೆ. ಆ್ಯಂಡ್ ನನಗನ್ಸೋದು ಒಂದೇ ಫೈನಲಿ ಹೇಳೋದಂದ್ರೆ, ಯಾರಾದರೂ ಕರ್ನಾಟಕದಲ್ಲಿ ಕನ್ನಡದ ಬೋರ್ಡ್ ಹಾಕಿಲ್ಲ ಅಂದ್ರೆ ನಮ್ಮ ರಕ್ತ ಕುದೀತಿದೆ. ಅಂಥದ್ರಲ್ಲಿ ನಮ್ಮ ಬಾಸ್ ಕನ್ನಡಕ್ಕೋಸ್ಕರನೇ ಬದುಕ್ತಾ ಇದ್ದಾರೆ. ಅವ್ರ ಸಿನಿಮಾನ ನಾವು ಜಾಸ್ತಿ ಗೆಲ್ಸ್ಬೇಕು. ಅವರಿಗಿರೋ ಪೇಯ್ನ್ ಎಲ್ಲ, ಅವ್ರ ಸಿನಿಮಾ ಗೆದ್ದಿದ್ದಕ್ಕೆ ಅವ್ರಿಗಿರೋ ಪೇಯ್ನ್ ಎಲ್ಲ ಮರ್ತು ಹೋಗ್ಬೇಕು. ನಂಗೆ ನಿನ್ನೆ ಅನಿಸ್ತಾ ಇತ್ತು, ಈ ಗ್ಲಿಮ್ಸ್ ಬಿಟ್ಟಾಗ ಬರ್ತಾ ಇದ್ದೀನಿ ಚಿನ್ನ ಅಂತ ಇತ್ತಲ್ಲ, ಅದ್ ಬಿಟ್ಟಾಗ ನಂಗೆ ಅನಿಸ್ತಾ ಇತ್ತು, ಎಂತೆಂಥ ಕೆಟ್ಟ ಸಂದರ್ಭಕ್ಕೆ ಅಶ್ವಿನಿ ದೇವತೆಗಳು ಅಸ್ತು ಅಂದಿದ್ದಾರೆ, ಯಾಕೆ ಈ ಗ್ಲಿಮ್ಸಿಗೆ ಒಂದ್ಸತಿ ಅಸ್ತು ಅಂದ್ಬಿಡ್ಬಾರ್ದು? ನಾಳೆ ಸಿನಿಮಾ ನಾವು ಅವ್ರ ಜೊತೆನೂ ನಾವು ಯಾಕೆ ಕುತ್ಕೊಂಡು ಸಿನಿಮಾ ನೋಡ್ಬಾರ್ದು? ಮೋಸ್ಟ್ಲಿ ನಾನು ನತದೃಷ್ಟ ಕಲಾವಿದ ಅನ್ಸುತ್ತೆ. ಇಷ್ಟೋ ತನಕ ಅವ್ರ ಜೊತೆ ಸಿನಿಮಾ ಮಾಡಿದವರೆಲ್ಲ ಅವ್ರ ಜೊತೆ ಥಿಯೇಟರ್ ಕುತ್ಕೊಂಡು ಸಿನಿಮಾ ನೋಡಿದ್ದಾರೆ. ನಮ್ಗೆ ಅದೃಷ್ಟ ಇಲ್ಲ. ಸಿನಿಮಾದಲ್ಲಿ ಅವಕಾಶ ಸಿಕ್ಕಿನೂ ಅವ್ರ ಜೊತೆ ಕೂತ್ಕೊಂಡು ಸಿನಿಮಾ ನೋಡೋಷ್ಟು ಅವಕಾಶ ಅದೃಷ್ಟ ಇಲ್ಲ ನಮ್ಗೆ. ಗೊತ್ತಿಲ್ಲ, ಬೇಗ ಬರ್ತಾರೆ, ನಾನು ಅವ್ರ ಜೊತೆ ಸಿನಿಮಾ ನೋಡ್ತೀವಿ. Thank you sir, thank you Prakash and Kantharaj sir. ನಾನು ಮರೆಯಂಗೆ ಇಲ್ಲ, ಅವರೇ ಪ್ರಕಾಶ್ ಸರ್ ಪರಿಚಯ ಮಾಡಿಸ್ಕೊಟ್ಟು thanks ಅಣ್ಣ. ನಾನು ಕೊನೆ ತನಕ ನಿಮ್ಮ ಮಗನ ಥರ ಇದ್ದು ಅದು ಏನೇ ಇದ್ರು ನಾನು ನಿಮ್ಮ ಜೊತೆ ಇರ್ತೀನಿ. Thanks ಅಣ್ಣ, thank you so much. Sorry, ನಾನು ಶೇರು ಲೈಕು ಕಮೆಂಟ್ ಎಲ್ಲ ಮಾತಾಡೋದು ಇಲ್ಲ, ನಾನು ಮೀಡಿಯಾ ಮುಂದೆ ಆ ಥರ ಇದು ಮಾಡೋದು ಇಲ್ಲ. ನಾನು ಬಂತು ಅಷ್ಟೇ, ಸಾರಿ, ದಯವಿಟ್ಟು ಕ್ಷಮಿಸಿ, ಸಾರಿ. ಎಲ್ಲರೂ ಸಿನಿಮಾ ನೋಡಿ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ನಮ್ಮ ಬಾಸ್ ಹೇಳಿರೋದು ಇಷ್ಟೇ, ಸ್ಟಾಪ್ ಪೈರಸಿ. ಇದು ನಂಬ್ಕೊಂಡು ನನ್ನಿಂದ ಹಿಡಿದು ಪೋಸ್ಟರ್ ಅಂಟಿಸಿ ಥಿಯೇಟರ್ ಪಾಪ್ಕಾರ್ನ್ ಮಾಡೋವರೆಗೂ ಇದನ್ನ ನಂಬ್ಕೊಂಡೇ ಬದುಕ್ತಾ ಇದೀವಿ. ನಮ್ಮ ಹೊಟ್ಟೆ ಮೇಲೆ ದಯವಿಟ್ಟು ಹೊಡಿಬೇಡಿ. ನಾವು ನಿಮ್ಮನ್ನ ಸಂತೋಷ ಪಡ್ಸಕ್ಕೆ ಕೆಲಸ ಮಾಡೋದು, ಅದು ಕೊನೆ ತನಕನೂ ಮಾಡ್ತೀವಿ. Thanks
We understand Huli Karthik ಅವರೇ, ನಿಮ್ಮ ಪ್ರತಿಭೆಗೆ ಸಿಕ್ಕಂತಹ ಗೌರವ ಇದು. You deserve it. All the very best. ಎಲ್ಲ ಎಲ್ಲ ಒಳ್ಳೆಯದಾಗಲಿ huli karthik ಅವರೇ. Thank you Sonia ma'am, thank you Yuvaraj once again, thank you Huli Karthik, thank you once again, thank you.
and thank you ma'am.
ಒಂದು ಮೂರು ಜನರ photo.
Ma'am ನಿಮಗೂ ಕೂಡ thank you, thank you so much. ನನಗೂ ಸರ್ ನನ್ನನ್ನು ನೋಡಿದ ತಕ್ಷಣ ಮ್ಯಾಮ್ ಹತ್ರ ಒಂದ್ಸರಿ ಮ್ಯಾಮ್ ಹತ್ರ ಹೋಗಿ, ಮ್ಯಾಮ್ ನನ್ನ ನೋಡಿದ ತಕ್ಷಣ ಮಾಡ್ತೀರಾ, ಓಕೆ ಡನ್ ಮಾಡಿ ಅಂತ ಪ್ರಶ್ನೆನೇ ಕೇಳಿಲ್ಲ. ಆಡಿಷನ್ ಗಿಡಿಷನ್ ಅನ್ಕೊಂಡಿದ್ದೆ ನಾನು, ಅವ್ರು ಆಡಿಷನ್ ತಗೊಂಡಿಲ್ಲ ಸದ್ಯಕ್ಕೆ. ಆಡಿಷನ್ ತಗೊಂಡಿದ್ರೆ ಮೋಸ್ಟ್ಲಿ ಸೆಲೆಕ್ಟ್ ಆಗ್ತಿರ್ಲಿಲ್ಲ ನಾನು. ಹೌದು, thanks madam.
ಇವರು ಟ್ರೂ ಟ್ಯಾಲೆಂಟ್, ಖಂಡಿತವಾಗಿ ನಿಮ್ಗೆ ಅವಕಾಶ ಸಿಕ್ಕೇ ಸಿಗುತ್ತೆ ಕೂಡ. ಈಗ ಸ್ಮೈಲ್ ಮಾಡಿ ನೋಡೋಣ ಕಾರ್ತಿಕ್. ಹಾ, ಸೂಪರ್.
ಸರಿ,
ಇದು ಇದು. Thank you, thank you so much, thank you.
thank you.